ಮಹಿಳೆಯರು ಎಷ್ಟು ಮೂರ್ಖರಲ್ಲವೇ? ಲಕ್ಷ್ಮಿ ಬೆಳಗ್ಗೆ ಬೇಗ ಎದ್ದು ದೇವರಿಗೆ ಪ್ರಾರ್ಥಿಸಿ ಅಡುಗೆ ಮನೆಯ ಕಡೆ ಹೊರಡುತ್ತಾಳೆ. ನಂತರ ಚಹಾ ಮಾಡಲೆಂದು ಒಲೆಯ ಮೇಲೆ ಪಾತ್ರೆಯಲ್ಲಿ ನೀರಿಟ್ಟು ಬಳಿಕ ಮಕ್ಕಳನ್ನು ಶಾಲೆಗೆ ಹೋಗಲು ಲೇಟಾಗುತ್ತದೆ ಎಂದು ಅವರನ್ನು ಎಬ್ಬಿಸುತ್ತಾಳೆ. ಹಾಗೆ ಚಹಾ ಕೂಡ ಮಾಡಿ ಅತ್ತೆ ಮಾವನಿಗೆ ಕೊಡುತ್ತಾಳೆ. ಬಳಿಕ ಮಕ್ಕಳಿಗೆ ತಿಂಡಿ ಮಾಡಿ ಮಕ್ಕಳಿಗೆ ತಿನ್ನಲು ಕೊಟ್ಟು ನಂತರ ಅವರ ಲಂಚ್ ಬಾಕ್ಸ್ಗೆ ತಯಾರು ಮಾಡುತ್ತಾಳೆ. ಅಷ್ಟರಲ್ಲಿ ಮಕ್ಕಳ ಶಾಲಾ ವ್ಯಾನ್ ಬರುತ್ತೆ. ಅವರನ್ನು ಕಳಿಸಿಕೊಟ್ಟು ಬಂದು ಟೇಬಲ್ ಮೇಲಿದ್ದ ಪಾತ್ರೆಯನ್ನು ತೆಗೆದು ತೊಳೆಯುತ್ತಾಳೆ. ಇದರ ನಡುವೆ ಗಂಡ ಆಫೀಸ್ಗೆ ಹೋಗಲು ರೆಡಿಯಾಗುವ ಸಮಯದಲ್ಲಿ ಅವರಿಗೆ ಬೇಕಾದ ವಸ್ತುಗಳನ್ನು ಎತ್ತಿಡುತ್ತಾಳೆ. ನಂತರ ಬೇಗ ಕಿಚನ್ಗೆ ಹೋಗಿ ಗಂಡನಿಗೆ ಚಪಾತಿ ಮಾಡುವಷ್ಟರಲ್ಲಿ ಚಿಕ್ಕ ನಾದಿನಿ ಬಂದು, ಅತ್ತಿಗೆ ನನಗೆ ತಿಂಡಿ ಕೊಡಿ ಎಂದು ಕೇಳ್ತಾಳೆ. ಹಾಗೆ ಮೈದುನ ಕೂಡ ಕಾಲೇಜಿಗೆ ಹೋಗಲು ರೆಡಿ ಆಗ್ತಾ ಇದ್ದ. ಗಂಡ ಹಾಗೆ ಮೈದುನನಿಗೂ ಕೂಡ ತಿಂಡಿ ಕೊಡುತ್ತಾಳೆ. ಅವರದು ತಿಂಡಿಯಾಗುವಷ್ಟರಲ್ಲಿ ಗಂಟೆ ಒಂಬತ್ತು ಕಳೆದಿತ್ತು. ಅತ್ತೆ ಹಾಗೂ ಮಾವನಿಗೂ ಕೂಡ ಚಪಾತಿ ಮಾಡಿಕೊಡುತ್ತಾಳೆ. ಎಲ್ಲರೂ ತಿಂದು ಹೋದ ನಂತರ ಅಲ್ಲಿ ಪಾತ್ರೆಗಳ ರಾಶಿ ಇರುತ್ತದೆ. ಅದನ್ನು ತೊಳೆಯುವಷ್ಟರಲ್ಲಿ ಗಂಟೆ ಹನ್ನೊಂದು ಆಗಿತ್ತು. ಇನ್ನೇನು ಬೆಳಗಿನ ಎಲ್ಲ ಕೆಲಸ ಆಯಿತು ಅನ್ನುವಷ್ಟರಲ್ಲಿ ಮದುವೆಯಾದ ದೊಡ್ಡ ನಾದಿನಿ ಮನೆಗೆ ಬರುತ್ತಾಳೆ. ಮತ್ತೆ ಅವಳಿಗೆ ಉಪಚಾರ ಮಾಡುವಷ್ಟರಲ್ಲಿ ಗಂಟೆ ಹನ್ನೆರಡು ಆದದ್ದೇ ಗೊತ್ತಿಲ್ಲ. ಇನ್ನು ಮಧ್ಯಾಹ್ನದ ಊಟಕ್ಕೆ ರೆಡಿ ಆಗಬೇಕು. ಅಷ್ಟರಲ್ಲಿ ಅತ್ತೆ, ಇವತ್ತೇನಾದರೂ ಸ್ಪೆಷಲ್ ಆಗಿ ಮಾಡು, ಮಗಳು ತುಂಬ ಸಮಯದ ನಂತರ ಮನೆಗೆ ಬಂದಿದ್ದಾಳೆ ಎಂದು ಹೇಳುತ್ತಾರೆ. ಮತ್ತೆ ಊಟಕ್ಕೆ ತಯಾರಿ ಶುರು ಆದಾಗ ಗಂಟೆ ಒಂದಾಗಿತ್ತು. ಮೈದುನ ಹಾಗೂ ಚಿಕ್ಕ ನಾದಿನಿ ಕೂಡ ಕಾಲೇಜಿನಿಂದ ಬರ್ತಾರೆ. ಅವರಿಗೆಲ್ಲ ಊಟ ರೆಡಿ ಮಾಡಿ ಬಡಿಸುವಷ್ಟರಲ್ಲಿ ಸಮಯ ಹೋದದ್ದೇ ಗೊತ್ತಿಲ್ಲ. ಇನ್ನು ಲಕ್ಷ್ಮಿಗೆ ತುಂಬ ಹಸಿವಾಗ್ತಿದೆ, ಸ್ವಲ್ಪ ಊಟ ಮಾಡುವ ಎಂದು ಪಾತ್ರೆ ನೋಡಿದರೆ ಅದರಲ್ಲಿ ಅನ್ನದ ಒಂದು ಅಗುಳು ಕೂಡ ಇರುವುದಿಲ್ಲ. ಅಷ್ಟರಲ್ಲಿ ಯಾವತ್ತೂ ಮಧ್ಯಾಹ್ನದ ಊಟಕ್ಕೆ ಬರದ ಗಂಡ ಆ ದಿನ ಊಟಕ್ಕೆ ಬರ್ತಾನೆ. ಬಂದವನೇ ಜೋರು ಹಸಿವಾಗ್ತಿದೆ, ಊಟಕ್ಕೆ ಬಡಿಸು ಎಂದಾಗ ಅವಳಿಗೆ ಕೈಕಾಲು ಮರಗಟ್ಟಿದಂತಾಗಿತು. ತಕ್ಷಣ ಅಡಿಗೆ ಕೋಣೆಗೆ ಹೋಗಿ ಮತ್ತೊಮ್ಮೆ ಊಟಕ್ಕೆ ರೆಡಿ ಮಾಡಿ ಟೇಬಲ್ ಮೇಲೆ ತಂದು ಇಡುವಾಗ ಗಂಟೆ ಮೂರು ಕಳೆದಿತ್ತು. ಗಂಡ ಊಟಕ್ಕೆ ಕುಳಿತ ಮೇಲೆ ನೀನು ಕೂಡ ಕುಳಿತುಕೋ, ಒಟ್ಟಿಗೆ ಊಟ ಮಾಡುವ ಎಂದು ಹೇಳುವಾಗ ಹೆಂಡತಿ ಗಂಡನನ್ನು ಆಶ್ಚರ್ಯದಿಂದ ನೋಡುತ್ತಾಳೆ. ಏಕೆಂದರೆ ಅವಳು ಬೆಳಗಿನಿಂದ ಏನನ್ನೂ ಕೂಡ ತಿಂದಿರಲಿಲ್ಲ. ನಂತರ ಗಂಡನ ಜೊತೆ ಊಟಕ್ಕೆ ಕುಳಿತುಕೊಳ್ಳುತ್ತಾಳೆ.
ಇನ್ನೇನು ಒಂದು ತುತ್ತು ಅನ್ನ ಬಾಯಲ್ಲಿ ಇಡುವಷ್ಟರಲ್ಲಿ ಅವಳ ಕಣ್ಣಿನಿಂದ ಒಂದು ಹನಿ ನೀರು ಕೆಳಗೆ ಬೀಳುತ್ತೆ. ಇದನ್ನು ನೋಡಿದ ಗಂಡ, ಅಳ್ತಾ ಇದ್ದೀಯಾ ಯಾಕೆ ಎಂದು ಕೇಳುತ್ತಾನೆ. ಆಗ ಅವಳು, ನಾನು ಇವರಿಗೆ ಏನು ಅಂತ ಹೇಳುವುದು, ಇವರಿಗೇನು ಗೊತ್ತು ಅತ್ತೆ ಮನೆಯಲ್ಲಿ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ ನಂತರನೇ ನನಗೆ ಊಟ ಸಿಗುವುದು ಅಂತ, ಅದನ್ನು ಕೂಡ ಜನರು ಬಿಟ್ಟಿ ಕೂಳು ತಿಂದುಕೊಂಡು ಬಿದ್ದಿರೋದು ಎಂದು ಹೇಳುತ್ತಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಹಾಗೆ ಗಂಡನಲ್ಲಿ ಯಾಕೆ ಅಳುತ್ತಿದ್ದೀಯಾ ಎಂಬ ಪ್ರಶ್ನೆಗೆ ಏನೂ ಇಲ್ಲ ಎಂದು ಹೇಳುತ್ತಾಳೆ. ಆಗ ಗಂಡ ನಗಾಡಿಕೊಂಡು, ಮಹಿಳೆಯರು ಎಷ್ಟು ಮೂರ್ಖರಲ್ವಾ, ಏನು ಕಾರಣ ಇಲ್ಲದಿದ್ದರೂ ಕೂಡ ಸುಮ್ಮನೆ ಅಳುತ್ತಾರೆ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಈ ಪುಟ್ಟ ಕತೆ ನಿಮಗೆಲ್ಲರಿಗೂ ಇಷ್ಟವಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋಗೊಂದು ಲೈಕ್ ಕೊಡಿ. Thanks for watching.